AKASHVANI ಮಡಿಕೇರಿ. ಕೇಳಿ ಕಾರ್ಯಕ್ರಮ ಆರೋಗ್ಯ ಅರಿವು.
ಆತ್ಮೀಯ ಕೇಳುಗರೆ, ನಮ್ಮ ಇವತ್ತಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ನಾವು ಲಕ್ವಾ ಅಥವಾ ಪಾರ್ಶ್ವವಾಯು, ಇದನ್ನು stroke ಅಂತ ಕೂಡ ಕರೀತಾರೆ, ಈ ಒಂದು ಕಾಯಿಲೆ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ತೀವ್ರ ನಿಗಾ ಘಟಕದ ತಜ್ಞರಾದಂಥ ಡಾಕ್ಟರ್ ಎಂ ಜ್ಞಾನಮಣಿ ನಾಣಯ್ಯ ಅವರು. ನಮಸ್ಕಾರ ಡಾಕ್ಟರ್ ನಾಣಯ್ಯ ಅವರೇ.
ನಮಸ್ಕಾರ ಸರ್.
ಈಗ ಮೊದಲಿಗೆ ಈ ಲಕ್ವಾ ಅಂತ ಕರೀತಾರೆ, ಪಾರ್ಶ್ವವಾಯು ಅಂತ ನಾವು ಹೇಳ್ತೀವಿ, ಮತ್ತು stroke ಅಂತಲೂ ಕೂಡ ಕರೀತಾರೆ ನಮ್ಮ ಜನ.
ಹೌದು ಸರ್, ಹೌದು.
ಈ ರೀತಿ ಅಂದರೆ ಏನು ಅಂತೀರಿ?
ಈ ಪಾರ್ಶ್ವವಾಯು ಅಥವಾ ಲಕ್ವ, ಇಂಗ್ಲೀಷ್ನಲ್ಲಿ stroke ಅಂತ ಕರೀತಾರೆ. ಇದು ಮೇಯ್ನಾಗಿ ಈ ಮೆದುಳಿಗೆ ರಕ್ತ ಚಲನೆ ಅಡಚಣೆ ಆದ್ರಿಂದ ಬರುವಂಥ ಕಾಯಿಲೆ ಇದು.
ಅಂದರೆ ಮೆದುಳಿಗೆ ಸತತವಾಗಿ ರಕ್ತ ಚಲನೆ ಆಗ್ತಲೇ ಇರಬೇಕು,
ಆಗ್ತಲೇ ಇರಬೇಕು. ಅದು ಈಗ ಉದಾಹರಣೆಗೆ 3 ನಿಮಿಷ ರಕ್ತ ಚಲನೆ ಕಂಪ್ಲೀಟ್ ನಿಂತು ಹೋದರೆ ಬ್ರೈನ್ ಫುಲ್ ಡೆಡ್ ಆಗುತ್ತೆ.
ಓಹೋ, ಸತ್ತೋಗ್ಬಿಡುತ್ತೆ,
ಸತ್ತೋಗ್ಬಿಡ್ತದೆ. ಅದು ಏನಂದ್ರೆ ರಕ್ತನಾಳದಲ್ಲಿ ಆಕ್ಸಿಜನ್ ಬಹಳ ಇಂಪಾರ್ಟೆಂಟ್, ಆಮ್ಲಜನಕ ತುಂಬಾ ಇಂಪಾರ್ಟೆಂಟ್ ಸರ್ ಬ್ರೈನಿಗೆ.
ಆಮ್ಲಜನಕ
ದೇಹದ ಎಲ್ಲಾ ಭಾಗಗಳಿಂದ ಆಕ್ಸಿಜನ್ ಜಾಸ್ತಿ ತಗೊಳ್ಳೋದು ಬ್ರೈನ್, ಅದರಿಂದ ಬಹಳ ಇಂಪಾರ್ಟೆಂಟ್ ಅದು.
ಅಂದರೆ ಸತತವಾಗಿ ಆಮ್ಲಜನಕ ಪೂರೈಕೆ ಆಗ್ತಾ ಇರಬೇಕು, ಅದರಲ್ಲಿ ಅಡಚಣೆ ಉಂಟಾದರೆ ಏನು ಪರಿಣಾಮ ಆಗುತ್ತೆ ಮೆದುಳಿಗೆ?
ಮೆದುಳು ಈ ರಕ್ತ ಚಲನೆ ನಿಂತು ಹೋದಾಗ ವಿವಿಧ ಕಾರಣಗಳಿರ್ತವೆ ಸರ್. ಒಂದು, ರಕ್ತನಾಳಗಳಲ್ಲಿ ರಕ್ತ ಹೆಪ್ಪುಗಟ್ಟಿ ರಕ್ತ ಮುಂದಕ್ಕೆ ಹೋಗಲು ಅಡಚಣೆ ಆದಾಗ, ರಕ್ತ ಚಲನೆ ಕಮ್ಮಿ ಆದಾಗ ಮೆದುಳಿಗೆ ಡ್ಯಾಮೇಜ್ ಆಗುತ್ತೆ. ಇನ್ನೊಂದು, ರಕ್ತದ ಒತ್ತಡದಿಂದ ಹೈಪರ್ ಟೆನ್ಷನ್ BP, ಅದರಿಂದ ರಕ್ತನಾಳಗಳು ಒಡೆದು ರಕ್ತಗಳು ಈಚೆಗೆ ಬಂದಾಗ ಪುನಃ ರಕ್ತನಾಳ ಮುಂದಕ್ಕೆ ಹೋಗಲ್ಲ, ರಕ್ತ ನಿಂತು ಹೋಗುತ್ತೆ, ರಕ್ತ ನಿಂತು ಹೋಗುತ್ತೆ, ಪುನಃ ಬ್ರೈನಿಗೆ ತೊಂದರೆ ಆಗುತ್ತೆ.
ಹೌದೌದು
ಇದರಲ್ಲಿ ಒಂದು ಹೈಪರ್ ಟೆನ್ಷನ್ನಿಂದ ಬರಬಹುದು,
ಅಂದರೆ ಅಧಿಕ ರಕ್ತದ ಒತ್ತಡ,
ಅಧಿಕ ರಕ್ತದ ಒತ್ತಡ. ಇನ್ನೊಂದು ಅನ್ಯೂರಿಸಮ್ ಅಂತ ಕರಿತೀವಿ. ರಕ್ತನಾಳ ಒಂದು ಜಾಗದಲ್ಲಿ ಉಬ್ಬುವಿಕೆ ಆಗಿ ಕಾಲಕ್ರಮೇಣ ಅದು ತೂತಾಗಿ ರಕ್ತ ಹೊರಗೆ ಬಂದ್ಬಿಡ್ತದೆ. ಇದು ಒಂದು.
ಇದು ಎರಡು ವಿಧ. ಒಂದು ಇಸ್ಕಿಮಿಕ್ ಅಂತ ಹೇಳ್ತೀವಿ, ರಕ್ತ ಹೆಪ್ಪುಗಟ್ಟಿ ರಕ್ತ ಚಲನೆಗೆ ಅಡ್ಡ ಬರುವುದು.
ಹ್ಮ್. ಹಾಂ.
ಇನ್ನೊಂದು ರಕ್ತ ಸ್ರವಿಸಿ ತೂತಾಗಿ, ರಕ್ತನಾಳಕ್ಕೆ ತೂತಾಗಿ ಹೊರಗೆ ಬಂದದ್ದು.
ಹ್ಮ್.
ಅದು ಯಾವುದಾದ್ರೂ ಒಂದು ಕಾರಣ ಆಗಿರಬಹುದು.
ಹ್ಮ್.
ಇದರಿಂದ ಅಡಚಣೆಗೆ ಪಾರ್ಶ್ವವಾಯು ಬರಬಹುದು.
ಹ್ಮ್.
ಇನ್ನೊಂದು TIA ಅಂತ ಕರಿತೀವಿ, ಟ್ರಾನ್ಸೆಂಡ್ ಇಸ್ಕಿಮಿಕ್ ಅಟ್ಯಾಕ್.
ಹ್ಮ್. ಹ್ಮ್. ಹಾಂ.
ತಾತ್ಕಾಲಿಕವಾಗಿ ಅದು ಒಂದು 2-3 ನಿಮಿಷ ಅಥವಾ ಒಂದು 12 ಗಂಟೆ ಪಾರ್ಶ್ವವಾಯು ಥರ ಕಾಣ್ತದೆ ಅವರಿಗೆ, ಮತ್ತೆ ಸರಿಯಾಗಿ ಆಗ್ಬಿಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಇದು ಒಂದು ವಿಧ. ಇನ್ನೊಂದು, ಈಗ ನಾನು ಇದುವರೆಗೆ ಮಾತಾಡಿದ್ದು ಆರ್ಟ್ರಿಗೆ ಸಂಬಂಧಪಟ್ಟದ್ದು.
ಹ್ಮ್. ಹ್ಮ್. ಹ್ಮ್.
ಇನ್ನೊಂದು ವೇನ್ ಅಂತ ಇದೆ, ವೀನಸ್ stroke ಅಂತ.
ಹ್ಮ್.
ಅದು ರಕ್ತ ಮಾಮೂಲಾಗಿ ರಕ್ತ ಹೆಪ್ಪುಗಟ್ಟಿ ಬರುವಂಥದ್ದು ವೇನ್ನಲ್ಲಿ.
ಹ್ಮ್. ಹ್ಮ್.
ಇದಕ್ಕೆ ನಾನಾ ಕಾರಣಗಳಿವೆ ಸರ್.
ಹಾಂ ಹಾಂ ಹಾಂ. ಅಂದರೆ ಏನು ಕಾರಣಗಳು ಅಂತಾರೆ ರಕ್ತ ಹೆಪ್ಪುಗಟ್ಟೋದಕ್ಕೆ?
ರಕ್ತ ಹೆಪ್ಪುಗಟ್ಟಿ ಒಂದು ಆರ್ಟ್ರಿಯಲ್ಲಿ ಹೆಪ್ಪುಗಟ್ಟೋದಕ್ಕೆ ಒಂದು ಕಾರಣ, ಅಡಚಣೆ ಆಗೋದಕ್ಕೆ ಒಂದು ಅಂದರೆ ಹೈಪರ್ ಕೊಲೆಸ್ಟ್ರಾಲ್, ಅಂದರೆ ಕೊಲೆಸ್ಟ್ರಾಲ್ ಜಾಸ್ತಿಯಾಗಿ ಕೆಟ್ಟ ಕೊಬ್ಬು ಅದು ಜಾಸ್ತಿಯಾಗಿ.
ಹ್ಮ್. ಹ್ಮ್. ಹಾಂ. ಅಂದರೆ ಕೆಟ್ಟ ಕೊಬ್ಬು ಅಂತೀವಿ. ಹ್ಮ್.
ಇನ್ನೊಂದು ಥ್ರೋಂಬೋಸಿಸ್, ರಕ್ತನಾಳದಲ್ಲಿ ಈ ಕೊಬ್ಬಿನಾಂಶ ರಕ್ತನಾಳದಲ್ಲಿ ಶೇಖರಣೆಗೊಂಡು ಲಾಸ್ಟಿಗೆ ಒಡೆದು ಅದರಿಂದ ಕಲ್ಮಶ ಹೊರಗೆ ಬಂದು ಅಡಚಣೆ ಆಗೋದು.
ಹ್ಮ್. ಓಹೋ!
ಎರಡು, ಇದು ರಕ್ತ ಒತ್ತಡ ಜಾಸ್ತಿ ಆಗುವಾಗ ಅದು ಒಡಿತದೆ, ಎರಡನೇದು.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಇನ್ನೊಂದು ಹಾರ್ಟ್, ಹೃದಯದಲ್ಲಿ ಈ ಅರಿದ್ಮಿ ಅಂತ ಕರಿತೀವಿ, ಹೃದಯದ ಬಡಿಯುವಿಕೆ ಇದೆಯಲ್ಲ ಅದು ಏರುಪೇರಾದಾಗ ಸಾಧಾರಣವಾಗಿ 80ರಿಂದ 90, 100ವರೆಗೆ ಒಬ್ಬರಿಗೆ ಹೃದಯ ಬಡಿತ ಇರಬೇಕು.
ಹ್ಮ್. ಹಾಂ, ಹೃದಯ. ಹ್ಮ್, ಹ್ಮ್. ಹಾಂ. ಹೃದಯ ಬಡಿತ ಇರುತ್ತೆ. ಹಾಂ.
ಕೆಲವರಲ್ಲಿ ಕಾಯಿಲೆಯಿಂದಾಗಿ ಹೃದಯ ಬಡಿತ 140, 150 ಈ ಥರ ಆಗಿಬಿಡ್ತದೆ ಸಡನ್ನಾಗಿ.
ಹ್ಮ್. ಓಹೋ! ಅಧಿಕ ಹೃದಯ ಬಡಿತ ಅದು.
ಆಗ ಹೌದು, ಆ ಸಮಯದಲ್ಲಿ ಏನಂದರೆ ಏಟ್ರಿಯಲ್ ಫಿಬ್ರಿಲೇಷನ್ ಅಂತ ಕರಿತೀವಿ.
ಹ್ಮ್. ಹ್ಮ್.
ಆ ಸಮಯದಲ್ಲಿ ರಕ್ತ ಒಳಗಡೆಯಿಂದ ಹೊರಗೆ ಹೋಗುವುದಿಲ್ಲ, ರಕ್ತನಾಳಕ್ಕೆ ಹೋಗುವುದಿಲ್ಲ.
ಹ್ಮ್. ಹ್ಮ್, ಹ್ಮ್.
ಆಗ ಏನಾಗುತ್ತೆ, ರಕ್ತ ಚಲನೆ ನಿಂತಾಗ ರಕ್ತ ಹೆಪ್ಪುಗಟ್ಟಿಬಿಟ್ಟಿದೆ ಸರ್.
ಹ್ಮ್, ಹ್ಮ್.
ಈ ರಕ್ತ ಹೆಪ್ಪುಗಟ್ಟಿ ಇದು ಅಂಶಗಳಾಗಿ ಹೋಗಿ ಎಲ್ಲಾದರೂ ಒಂದು ಕಡೆ ಬ್ರೈನಲ್ಲಿ ಸಿಕ್ಕಾಕೊಳ್ತದೆ.
ಓಹೋ! ಹ್ಮ್.
ಸೊ ಅದರಿಂದ ಬರುವ ಚಾನ್ಸಸ್ ಇದು ಹಾರ್ಟ್ನಿಂದ ಬರೋದು, ಎಂಬಾಲಿಸಮ್ ಅಂತ ಹೇಳ್ತೀವಿ.
ಹ್ಮ್, ಹ್ಮ್, ಹ್ಮ್.
ಹಾಂ, ಇದು ಕಾರಣ.
ಅಂದರೆ ಒಟ್ಟಾರೆ ನಮ್ಮ ಮೆದುಳಿನಲ್ಲೂ ಕೂಡ ರಕ್ತನಾಳಗಳಿದ್ದಾವೆ. ಆ ರಕ್ತನಾಳಗಳಲ್ಲಿ ರಕ್ತ ಸಂಚಾರ ವ್ಯತ್ಯಾಸ ಆದಾಗ ಈ ಒಂದು ಕಾಯಿಲೆ ಉಂಟಾಗುತ್ತೆ.
ಹೌದು ಹೌದು
ಮತ್ತು ರಕ್ತಸ್ರಾವ ಅಂತೀವಿ.
ಹೌದು
ಮೆದುಳಿನಲ್ಲಿ ರಕ್ತಸ್ರಾವ ಅಂತ ಕೇಳ್ತಾ ಇರ್ತೀವಿ.
ಹೌದು, ಇದಕ್ಕೆ ಕಾರಣ ಆಗುತ್ತೆ, ರಕ್ತನಾಳ ಒಡೆದು ಧಮನಿ ಒಡೆದು ಆಗ್ಬೋದು.
ಅದು ಕೂಡ ಇದಕ್ಕೆ ಕಾರಣ ಆಗ್ಬೋದು. ಓಹೋ! ಹ್ಮ್.
ಇನ್ನೊಂದು ವೇನ್ಸ್ನಲ್ಲಿ ಅದಕ್ಕೂ ತುಂಬ ಹೆಪ್ಪು ಕಟ್ಟಿಬಿಡ್ತದೆ.
ಹ್ಮ್. ಹ್ಮ್.
ಅದು ಚೆನ್ನಾಗಿ ನೀರು ಚೆನ್ನಾಗಿ ಕುಡಿಯದಿದ್ದರೆ, ತುಂಬ ಆಲ್ಕೋಹಾಲ್ ಸೇವಿಸುವವರಲ್ಲಿ, ಮತ್ತು ಮಹಿಳೆಯರಲ್ಲಿ ಓರಲ್ ಕಾಂಟ್ರಸೆಪ್ಟಿವ್ ಪಿಲ್ಸ್, ಗರ್ಭ ನಿರೋಧಕ ಮಾತ್ರೆಗಳನ್ನು ಯಥೇಚ್ಛವಾಗಿ ಯಾವುದೇ ತಜ್ಞ ವೈದ್ಯರ ಸಲಹೆ ಇಲ್ಲದೆ ಅವರಾಗೇ ನುಂಗ್ತಾ ಇರ್ತಾರೆ.
ಹ್ಮ್. ಓಹ್! ಹ್ಮ್. ಮಾತ್ರೆಗಳನ್ನು ಸೇವನೆ ಮಾಡೋರು. ಹ್ಮ್.
ಇಂಥವರಲ್ಲೆಲ್ಲ ಇದು ಕಾಮನ್ ಆಗಿ ಕಂಡು ಬರ್ತದೆ.
ಹ್ಮ್.
ಮುಖ್ಯವಾಗಿ ಇದು ಈ ಲಕ್ವ ಅಥವಾ ಪಾರ್ಶ್ವವಾಯು ಉಂಟಾಗೋದಕ್ಕೆ ಕಾರಣ ಆಯಿತು. ಇನ್ನು ಮುಖ್ಯವಾಗಿ ಯಾವ ಒಂದು ಕಾಯಿಲೆಯನ್ನು ನಾವು ಈ ಲಕ್ವ ಪಾರ್ಶ್ವವಾಯು ಅಂತ ಕರಿತೀವಿ, ಏನು ಲಕ್ಷಣಗಳು ಅಂತೀರಿ ಮುಖ್ಯವಾಗಿ?
ಇದು ಲಕ್ಷಣಗಳು ಅಂದರೆ ಸರ್, ಈಗ ಟ್ರಾನ್ಸೈಂಟ್ ಇಸ್ಕೆಮಿಕ್ ಅಟ್ಯಾಕ್ ಅಂತ ನಾನು ಹೇಳಿದೆ. ತಾತ್ಕಾಲಿಕವಾಗಿ ಅವರಿಗೆ ಪಾರ್ಶ್ವವಾಯು ಹೊಡೆಯೋದು, ಅದು 6ರಿಂದ 12 ಗಂಟೆ ಇರಬಹುದು ಅಥವಾ ಒಂದು 18 ಗಂಟೆ, ಮತ್ತೆ ಸರಿಯಾಗುತ್ತೆ ತಾತ್ಕಾಲಿಕ. ಅದು ತಾತ್ಕಾಲಿಕ. ಇದು ಅಷ್ಟೇ, ತಾತ್ಕಾಲಿಕವಾಗಿ ರಕ್ತ ಚಲನೆ ಅಲ್ಲಿಗೆ ಅಡಚಣೆ ಆಗೋದು. ಇದು ಚಿಕ್ಕದಾಗಿ ಬ್ಲಾಕ್ ಆಗಬಹುದು ರಕ್ತ ಹೆಪ್ಪುಗಟ್ಟಿ, ಅಥವಾ ರಕ್ತನಾಳ ಒಂದು ಭಾಗಕ್ಕೆ ಸಂಕುಚಿತವಾಗಿದ್ದರೆ ಈ ಥರ ಆಗುತ್ತೆ. ಇನ್ನೊಂದು ನಾನು ಹೇಳಿದೆಲ್ಲ, ಈ ಸಮಯದಲ್ಲಿ ಈ ಟ್ರಾನ್ಸೆಂಟ್ ಇಸ್ಕೆಮಿಕ್ ಅಟ್ಯಾಕ್ನಲ್ಲಿ ಪಾರ್ಶ್ವವಾಯು ಥರನೇ ಸಡನ್ನಾಗಿ ಮೆದುಳಿನ ಕ್ರಿಯೆ ಕುಂಠಿತವಾಗುವುದು, ಜ್ಞಾಪಕ ಶಕ್ತಿ ಕಳೆದುಕೊಳ್ಳುವುದು, ಅಥವಾ ಒಂದು ಫೇಸ್ ಮುಖ ಪಾರ್ಶ್ವ
ಒಂದು ಪಾರ್ಶ್ವ ಒಂದು ಭಾಗ ಮಾತ್ರ
ತೊಂದರೆ ಆಗುವುದು, ಅಥವಾ ಒಂದು ಕೈ ಮಾತ್ರ, ಅಥವಾ ಒಂದು ನಂಬ್ನೆಸ್ ಅಂದರೆ ಜೋಂಪು ಹಿಡಿಯುವುದು ಅಂತ ಹೇಳಿ,
ಏನು ಸ್ಪರ್ಶ ಜ್ಞಾನ
ಇರುವುದಿಲ್ಲ, ಇಂಥದ್ದೆಲ್ಲ ಆಗ್ತದೆ ಸರ್. ಇಂಥದ್ದು ಕಂಡು ಕೂಡಲೇ ಆಸ್ಪತ್ರೆಗೆ ಧಾವಿಸಬೇಕು.
ಇದು ಬಹಳ ಒಂದು ತೀವ್ರವಾದಂಥ ಆರೋಗ್ಯ ಸಮಸ್ಯೆ.
ಮತ್ತೆ ಇನ್ನೊಂದು, ಈಗ ರಕ್ತಸ್ರಾವ ಆದ್ರೆ ಸಡನ್ ಆಗಿ ತಲೆನೋವು ಬರ್ತದೆ, ಎಕ್ಸ್ಕ್ರೂಷಿಯೇಟಿಕ್ ಅಂತ ಹೇಳ್ತೀವಿ, ಈ ಸಿಡಿಲ್ ಬಡದ ತರ ಅಂತ ತಲೆನೋವು ಸಡನ್ ಆಗಿ ಕಾಣಿಸ್ಕೊಳ್ತದೆ. ಕೆಲವರಿಗೆ ಹಲವು ತಿಂಗಳಿನಿಂದ ತಲೆನೋವು ಇದ್ದೇ ಇರ್ತದೆ, ಅವರು ವೈದ್ಯರಲ್ಲಿ ತೋರಿಸ್ಕೊಳ್ಳಲ್ಲ. ಒಂದಿನ ಸಿಡಿಲ್ ಬಡದಂತ ತಲೆನೋವು ಶುರುವಾಗಿ ಒಮ್ಮೆಗೆ ಮೂರ್ಛೆ ಹೋಗ್ತಾರೆ. ಆಗ ಇದು ರಕ್ತಸ್ರಾವದಿಂದ ಲಕ್ವ ಹೊಡೆದಿದೆ ಅಂತ ತಿಳ್ಕೊಬೇಕಾಗುತ್ತೆ.
ಇನ್ನು ಮುಖ್ಯವಾಗಿ ಈಗ ಪಾರ್ಶ್ವವಾಯು ಅಂತ ನಾವು ಕರಿತೀವಿ ಕನ್ನಡದಲ್ಲಿ.
ಹೌದು ಹೌದು.
ಈ ರೀತಿ ಅಂದ್ರೆ ಏನು ಅಂತೀರಿ? ಪಾರ್ಶ್ವ ಅಂದ್ರೆ ಒಂದು ಭಾಗಕ್ಕೆ ಮಾತ್ರ ತೊಂದರೆ ಆಗೋದು.
ಹೌದು ಹೌದು ಹೌದು.
ಈ ರೀತಿ ಆಗೋದಕ್ಕೆ ಏನು ಕಾರಣ ಅಂತೀರಿ?
ಅದೇ ಈಗ ಮೆದುಳಿನಲ್ಲಿ ತುಂಬಾ ಸೆಂಟರ್ಸ್ ಇರುತ್ತದೆ ಸರ್, ಭಾಗಗಳಿವೆ.
ಭಾಗಗಳಿದಾವೆ,
ಈಗ ಕಣ್ಣನ್ನು ಕಂಟ್ರೋಲ್ ಮಾಡುವ ಒಂದು ಭಾಗ, ನಾಲಿಗೆ, ಕೈ, ವಿವಿಧ ಭಾಗಗಳು, ಮೆಮೊರಿಯನ್ನು ಕಂಟ್ರೋಲ್ ಮಾಡುವ ಒಂದು ಜ್ಞಾಪಕ ಶಕ್ತಿಯನ್ನು, ಮತ್ತೆ ಕೈ ಕಾಲುಗಳನ್ನು ಕಂಟ್ರೋಲ್ ಮಾಡುವಂಥ ಭಾಗ ಇದು, ಮತ್ತೆ ಶ್ವಾಸಕೋಶ, ಮತ್ತೆ ನಮ್ಮ ಹೃದಯ ಬಡಿತವನ್ನು ಕಂಟ್ರೋಲ್ ಮಾಡುವ ಭಾಗ, ಇವೆಲ್ಲ ಇರ್ತದೆ. ಅದಕ್ಕೆ ಸಂಬಂಧಪಟ್ಟ ರಕ್ತನಾಳಗಳು ಅಡಚಣೆ ಆದರೆ ರಕ್ತ ಫ್ಲೋ ಆಗಲಿಕ್ಕೆ ಇಮಿಡಿಯೇಟ್ ಲಕ್ಕ ಹೊಡಿತದೆ. ಫ್ಯೂ ಮಿನಿಟ್ಸ್ ಸಾಕು, ಕೆಲವು ನಿಮಿಷಗಳಲ್ಲಿ ಡೆತ್ ಆಗುತ್ತೆ ಬ್ರೈನ್. ಇನ್ಫಾರ್ಕ್ಷನ್ ಅಂತ ಕರಿತೀವಿ.
ಮತ್ತೆ ಕೆಲವು ಸಂದರ್ಭದಲ್ಲಿ ಒಂದು ಭಾಗ ಮಾತ್ರ ನಿಷ್ಕ್ರಿಯ ಆಗಿರುತ್ತೆ, ಇನ್ನೊಂದು ಭಾಗ ಸರಿಯಾಗಿರುತ್ತೆ.
ಹೌದು ಹೌದು. ಅದು ಹೇಗೆ ಅಂತಾರೆ ಸರ್, ಈಗ ಬ್ರೈನ್ನಲ್ಲಿ ಎರಡು ಹೋಳು ಇರ್ತದೆ ಸರ್, ರೈಟ್ ಆ್ಯಂಡ್ ಬಲಭಾಗ, ಎಡಭಾಗ. ಬಲಭಾಗದಲ್ಲಿ ಬ್ರೈನಿಗೆ ತೊಂದರೆ ಇದೆ, ರಕ್ತ ಚಲನೆ ಕುಂಠಿತವಾದರೆ ಎಡಭಾಗಕ್ಕೆ ತೊಂದರೆ ಆಗುತ್ತೆ. It is always opposite.
Hmm hmm
Opposite. ಆ ಭಾಗದಲ್ಲಿ ಯಾವುದೆಲ್ಲ ಸೆಂಟರ್ಸ್ ಬರ್ತದೆ, ಯಾವ ಸೆಂಟರ್ಗೆ ಪೂರೈಕೆ ಆಗುದಿಲ್ಲ ರಕ್ತ, ಆ ಸೆಂಟರ್ ವರ್ಕ್ ಆಗಲ್ಲ.
ವರ್ಕ್ ಆಗಲ್ಲ.
ಉಳಿದಿದ್ದು ಸಾಮಾನ್ಯವಾಗಿ ಇರುತ್ತೆ. ಉಳಿದಿದ್ದ ಭಾಗ
ಉಳಿದ ಸೆಂಟರ್ ಸಾಮಾನ್ಯವಾಗಿ. ಕೆಲವರಿಗೆ ಏನಾಗುತ್ತೆ ಸರ್, ಇಡೀ ದೊಡ್ಡ ರಕ್ತನಾಳೇ ಬ್ಲಾಕ್ ಆಗಿಬಿಡ್ತದೆ.
ಓಹೋ.
ದೊಡ್ಡ ಬೇರು ಅಂತ ಹೇಳ್ತೀವಿ, ಆ ಸ್ಟೆಮ್ ಅಂತ ಹೇಳ್ತೀವಲ್ಲ, ಆ MCA territory ಅಂತ ಒಂದು ಇಂಗ್ಲೀಷ್ನಲ್ಲಿ ಹೇಳ್ತೀವಿ ನಮ್ಮ ಈ ವೇದಿಕೆಯಲ್ಲಿ.
ಅದು ಮುಖ್ಯವಾದ.
ಅಂಥದ್ದೆಲ್ಲ ದೊಡ್ಡ ಆಗ ಎಲ್ಲ ಬ್ರಾಂಚಸ್ನಲ್ಲಿ ಸಪ್ಲೈಯಿಂಗ್ ಬ್ರಾಂಚಸ್ ಎಲ್ಲ ಸ್ಥಗಿತ ಆಗುತ್ತೆ.
ಓಹೋ.
ಎಲ್ಲ ನಮ್ಮದು ಒಂದು ಬಾಗೆ ಮೆದುಳು ತಲೆಯಿಂದ ಕಾಲು ತನಕ ಪಾರ್ಶ್ವವಾಯು ಅಥವಾ ಲಕ್ವ ಹೊಡಿತದೆ ಸರ್.
ಓಹೋ.
ಈ ಥರ ಇದೆ. ಕೆಲವು ಇದರಲ್ಲಿ ಮೆದುಳು ಬಳ್ಳಿ ಅಲ್ಲಿಗೆ ಮಾತ್ರ ಸೀಮಿತವಾಗಿರ್ತದೆ.
ಓಹೋ.
ಅಲ್ಲಿ ನಮಗೆ ಹೃದಯದ ಮತ್ತು ಶ್ವಾಸಕೋಶದ ಸೆಂಟರ್ಸ್ ಇರ್ತದೆ, controlling centre, that is very important.
ಓಹೋ.
ಅಲ್ಲಿಗೆ ರಕ್ತನಾಳ ಕುಂಠಿತವಾದರೆ, ಸಂಚಾರ ಕಮ್ಮಿ ಆದರೆ ಅಥವಾ ನಿಂತು ಹೋದರೆ ನಮ್ಮ ಹೃದಯ ಬಡಿತ ನಿಲ್ತದೆ, ಶ್ವಾಸಕೋಶ ನಿಂತು ಹೋಗುತ್ತೆ, ತೊಂದರೆ ಆಗುತ್ತೆ, ಇಮಿಡಿಯೇಟ್ ಪ್ರಾಣ ಹೋಗುತ್ತೆ.
ರಕ್ತ ಸಂಚಾರ ಓಹೋ. ಅದು ಕೆಲಸ ಮಾಡೋದಕ್ಕೂ ತೊಂದರೆ ಆಗ್ಬಿಡುತ್ತೆ. ಅಂದರೆ ಅದು ಓಹೋ ಹೋ ಹೋ.
ಹೊಡಿದಲ್ಲ, ಇಮಿಡಿಯೇಟ್ ಪ್ರಾಣ ಹೋಗ್ಬಿಡ್ತದೆ.
ಅಂದರೆ ವಿವಿಧ ವಿಧಗಳು ಕೂಡ ಈ ಸ್ಟ್ರೋಕಲ್ಲಿ ಇದ್ದಾವೆ ಅಂತೀರಿ.
ಹೌದು ಹೌದು ಸರ್, ಹೌದು ಹೌದು.
ಬೇರೆ ಬೇರೆ ವಿಧಗಳು. ಹಾಂ ಹಾಂ. ಸಾಮಾನ್ಯವಾದ ವಿಧಗಳು ಯಾವ್ಯಾವು ಅಂತೀರಿ?
ಅದೇ ನಾನು ಆಗಲೇ ಹೇಳಿದಾಗೆ ಸರ್, ಒಂದು ಇಸ್ಕಿಮಿಕ್ stroke ಅಂತ ಹೇಳ್ತೀವಿ. ಇಸ್ಕಿಮಿಕ್ ಅಂದರೆ ರಕ್ತ ಚಲನೆಗೆ ಕುಂಠಿತವಾಗುವ ಕಾರಣ ಅಂದರೆ ಹೆಪ್ಪುಗಟ್ಟುವುದು. ಅದು ಅದರಲ್ಲಿ ಆರ್ಟ್ರೀಸ್ ಅಂದರೆ ವೇನ್ಸ್ ಎರಡಕ್ಕೂ ಸಂಬಂಧಪಟ್ಟದೆ. ಇದರಲ್ಲಿ ಇನ್ನೊಂದು ಹೆಮರಜಿಕ್ stroke ಅಂತ,
ರಕ್ತಸ್ರಾವ ಆಗೋದು.
ರಕ್ತಸ್ರಾವ ಆಗೋದು. ಅದು ಹೈಪರ್ ಟೆನ್ಷನ್ನಿಂದ ಆಗಿರ್ಬೋದು, ಅತಿಯಾದ ರಕ್ತದ ಒತ್ತಡದಿಂದ, ಅನ್ಕಂಟ್ರೋಲ್ಡ್ ಹೈಪರ್ ಟೆನ್ಷನ್. ಇನ್ನೊಂದು ಅನ್ಯೂರಿಸಮ್ಸ್, ಜನ್ಮತಃ ಗುಳ್ಳೆ ಇರ್ಬೋದು, ರಕ್ತನಾಳ ಒಂದು ಜಾಗದಲ್ಲಿ ಉಬ್ಬಿದು, ಅಲ್ಲಿ ಏನಾಗುತ್ತೆ, ಅದರದ್ದು ಗೋಡೆ, ರಕ್ತನಾಳದ ಗೋಡೆ ಬಹಳ ವೀಕ್ ಆಗುತ್ತೆ.
ಉಬ್ಬಿರ್ಬೋದು.
ರಕ್ತನಾಳ ಒತ್ತಡ ಜಾಸ್ತಿ ಆದ ಕೂಡಲೇ ಹೊಡಿತದೆ ಅದು.
ಓಹೋ.
ಅದು ಜನ್ಮತಃ ಇರ್ಬೋದು ಅಥವಾ ಮಧ್ಯದಲ್ಲಿ ಬಂದಿರಬಹುದು, ಈ ಥರ.
ರಕ್ತದ ಒತ್ತಡ ಜಾಸ್ತಿ ಆಗಿ ಆಗಿ.
ಹೌದು ಹೌದು. ಇನ್ನೊಂದು ಟ್ರಾನ್ಸೈಂಟ್ ಇಸ್ಕಿಮಿಕ್ ಅಟ್ಯಾಕ್ ಅಂತ, ಇದು ಒಂದು ವಿಧ.
ಹಾಂ ಹಾಂ.
ಅದು ಟ್ರಾನ್ಸೈಂಟ್. ಈಗ ಏನಾಗುತ್ತೆ ಅಂದರೆ ಸಡನ್ನಾಗಿ ಮುಖ ಊನಾಗೋದು, ಬಾಯಿ ಒಂದು ತಿರುಗಿ ಬಿಡೋದು.
ಬಾಯಿ ಒಂದು ಕಡೆ ತಿರುಗಿಬಿಡೋದು.
ಸೊ ಆ ಸಮಯದಲ್ಲಿ ಏನಾಗುತ್ತೆ, ಫ್ಯೂ ಹವರ್ಸ್ನಲ್ಲಿ ಸರಿಯಾಗಿಬಿಡ್ತದೆ, ಹಾಂ, ಬರ್ತಾರೆ.
ಮತ್ತೆ ವಾಪಸ್ಸು ಮೊದಲನೇ ಸ್ಥಿತಿಗೆ ಬರುತ್ತೆ.
ಹಾಂ, ಇನ್ನೊಂದು ವಿಧ ಅಂದರೆ ವೇನ್ಸಿಗೆ ಸಂಬಂಧಪಟ್ಟದ್ದು. ಬರೀ ವೇನ್ಸೇ ತುಂಬ ಜಾಸ್ತಿಯಾಗಿ ಹೆಪ್ಪುಕಟ್ಟಿರ್ತದೆ ರಕ್ತ ವೇನ್ಸಿಗೆ. ಅದು ನಿಮಗೆ ಲಕ್ವ ಕೆಲವರಿಗೆ ಹೊಡಿತದೆ, ಒಂದು ಭಾಗ ಬರಲ್ಲ, ಕೆಲವರಿಗೆ ಹೆಡ್ಡೇಕ್ ಮಾತ್ರ ಇರ್ತದೆ. ಇದೊಂದು ಥರ ಲಕ್ವ. ಅದು ಅಷ್ಟು ಸೀರಿಯಸ್ ಕಾಣಲ್ಲ. ಅದು ಹೇಗೆ ಅಂದರೆ ಪಿಡ್ಸು ಬರ್ಬೋದು ಅದರಲ್ಲಿ, ಅಥವಾ ಒಂದು ಭಾಗ ತಾತ್ಕಾಲಿಕವಾಗಿ ಪಾರ್ಶ್ವವಾಯುಗೆ ಒಳಗಾಗಿರ್ಬೋದು. ಇವು ಎಲ್ಲ ಕಾಣಿಸ್ಕೊಳ್ಳೋದು ನಾನು ಆಗಲೇ ಹೇಳಿದಾಗೆ ತುಂಬ ಆಲ್ಕೋಹಾಲ್ ಕುಡಿಯೋದ್ರಲ್ಲಿ ಡಿಹೈಡ್ರೇಷನ್ ಆಗಿರ್ತದೆ.
ಹಾಂ ಹಾಂ.
ನಿರ್ಜಲೀಕರಣ.
ಹೌದು, ನಿರ್ಜಲೀಕರಣ.
ಅಂದರೆ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆಗಿರುತ್ತೆ.
ಹೌದು, ಕಮ್ಮಿ ಆಗಿರ್ತದೆ.
ಹ್ಮ್.
ಇನ್ನು ಕೆಲವರು ಈ ಓರಲ್ ಕಾಂಟ್ರಸೆಪ್ಟಿವ್ ಪಿಲ್ಸ್, ಗರ್ಭ ನಿರೋಧಕ ಮಾತ್ರೆಗಳನ್ನು ತಗೊಳ್ಳೋದು.
ಹ್ಮ್. ಮಾತ್ರೆಗಳನ್ನು. ಹಾಂ.
ಮತ್ತು ಕೆಲವರಿಗೆ ಪ್ರೆಗ್ನೆನ್ಸಿಯಲ್ಲಿ ಎಕ್ಲಾಂಸಿಯಾ ಅಂತ ಹೇಳ್ತೀವಿ, ಸನ್ನಿ ಕಾಯಿಲೆ ಅಂತ ಹೇಳ್ತಾರೆ.
ಏನು ಆ ರೀತಿ ಅಂದರೆ? ಹಾಂ ಹಾಂ ಹಾಂ.
ಇದು ಯೂರಿನಲ್ಲಿ ಹೈ ರಕ್ತದ ಒತ್ತಡ, ಮತ್ತು ಯೂರಿನಲ್ಲಿ ಪ್ರೋಟೀನ್ ಬರೋದು, ಪಿಟ್ಸ್ ಬರೋದು, ಇದೆಲ್ಲ ಇದ್ದಾಗ ಇದು ಕಾಮನ್ ಆಗಿ ಕಾಣಿಸುತ್ತೆ ಸರ್.
ಹ್ಮ್. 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 ಹ್ಮ್ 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 ಹ್ಮ್.
ಇನ್ನೊಂದು ಫ್ಯಾಮಿಲಿಯಲ್ಲೂ ಇರ್ತದೆ, ಅವರ ಫ್ಯಾಮಿಲಿಯಲ್ಲಿ ಬಂದ ಅಥವಾ ಅವರ ಜನ್ಮತಃ ಸಮ್ ಜೀನ್ ಪ್ರಾಬ್ಲಮ್ ಅದರಲ್ಲೂ ಬರ್ತದೆ ಅದು.
ಹ್ಮ್. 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 ಇನ್ನು ನಾವು ಪುರುಷರು ಮತ್ತು ಮಹಿಳೆಯರನ್ನು ಕಾಣ್ತೀವಿ. ಯಾರಲ್ಲಿ ಈ ಪಾರ್ಶ್ವವಾಯು ಹೆಚ್ಚಾಗಿ ಕಂಡುಬರುತ್ತೆ? ಏನಾದರೂ ವ್ಯತ್ಯಾಸಗಳಿರ್ತಾವ ಮಹಿಳೆಯರು ಮತ್ತು ಪುರುಷರಲ್ಲಿ ಕಂಡುಬರುವಂಥ ಪಾರ್ಶ್ವವಾಯುನಲ್ಲಿ?
ಹೌದು ಹೌದು ಸರ್. ನಾವು ಈ ಪಾರ್ಶ್ವವಾಯು ಮಹಿಳೆಯರಲ್ಲಿ ಕಂಡು ಬರುವುದಂದರೆ ಯಂಗ್ ಏಜ್ನಲ್ಲಿ ಯಾಕೆಂದರೆ ಅವರು ಗರ್ಭನಿರೋಧಕ ಮಾತ್ರೆಗಳನ್ನು ಸೇವನೆ ಸಾಧ್ಯತೆ ಇರುತ್ತೆ ಅವರಲ್ಲಿ.
ಹ್ಮ್. ಹ್ಮ್. ಸೇವನೆ ಮಾಡೋ ಸಾಧ್ಯತೆ ಇರುತ್ತೆ. ಹ್ಮ್.
ಈ ಕಾರಣದಿಂದ ಹೆಚ್ಚಾಗಿ ಯಂಗ್ ಏಜ್ನಲ್ಲಿ ಕಂಡು ಬರ್ತದೆ, ಚಿಕ್ಕ ವಯಸ್ಸಿನಲ್ಲೇ ಬರಬಹುದು.
ಚಿಕ್ಕ ವಯಸ್ಸಿನಲ್ಲೇ ಬರ್ಬೋದು, ಪ್ರೌಢಾವಸ್ಥೆಯಲ್ಲಿ.
ಹೌದು ಹೌದು.
ಹ್ಮ್.
ಮತ್ತು ಗಂಡಸರಲ್ಲಿ ಏಜ್ ಆಗುತ್ತಾ, ವಯಸ್ಸಾಗುತ್ತಾ ರಕ್ತದ ಒತ್ತಡ ಮುಂಚೆನೇ ಇರುತ್ತೆ, ಕಂಟ್ರೋಲ್ ಇರಲ್ಲ.
ವಯಸ್ಸಾದಂಗೆ. ಹ್ಮ್. ಹ್ಮ್.
ವಯಸ್ಸಾಗ್ತಾ ಏನಾಗುತ್ತೆ, ರಕ್ತನಾಳಗಳು ಗಟ್ಟಿ ಆಗುತ್ತೆ, ಫ್ರಯಬಲ್ ಅಂತ ಹೇಳ್ತೀವಿ.
ಹಾಂ ಹಾಂ ಹಾಂ.
ಭಾಳ ಜಟಿಲವಾಗಿರ್ತದೆ, ಇಮಿಡಿಯೇಟ್ ಇಲಾಸ್ಟಿಸಿಟಿ ಇರಲ್ಲ.
ಮುರಿದು ಹೋಗುವಂಥ. ಹಾಂ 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 ಹಾಂ.
ರಕ್ತದ ಒತ್ತಡ ಜಾಸ್ತಿ ಆಗುವಾಗ ಇಮಿಡಿಯೇಟ್ ಕ್ರ್ಯಾಕ್ ಆಗುತ್ತೆ, ಅಲ್ಲಿ ಬಿರುಕು ಬಿಡ್ಬೋದು.
ಬಿರುಕು ಬಿಡ್ಬೋದು. ಹ್ಮ್.
ಅದರಿಂದ ರಕ್ತಸ್ರಾವ ಆಗಿ stroke ಆಗ್ಬೋದು.
ಹ್ಮ್.
ಇಲ್ಲದ ಹೋದರೆ ಈ ರಕ್ತ ಹೆಪ್ಪುಗಟ್ಟುತ್ತದೆ.
ಹ್ಮ್.
ಅಂದರೆ ಈ ಕೊಲೆಸ್ಟ್ರಾಲ್ ಅಕ್ಯುಮುಲೇಷನ್ ಆಗಿ ಆ ಥ್ರೋಂಬಸ್ ಬ್ರೇಕ್ ಆಗಿ ಒಂದು ಕಡೆ ಹೋಗಿ ಸಿಕ್ಕಾಕೊಳ್ತದೆ.
ಹ್ಮ್. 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 ಹ್ಮ್.
ಎರಡು.
ಹ್ಮ್.
ಇನ್ನೊಂದು, ರಕ್ತದ ಒತ್ತಡ ತುಂಬ ದಿನ ತುಂಬ ವರ್ಷದಿಂದ ಇದ್ದಾಗ ಹಾರ್ಟ್ ಮೇಲೆ ಒತ್ತಡ ಬೀಳುವಾಗ ಅದರದ್ದು ನಾರ್ಮಲ್ ಬಡಿತ ಏರುಪೇರಾಗಿ, ನಾನು ಆಗೆಲ್ಲ ಹೇಳಿದಾಗೆ ಬಹಳ ಬಡ್ಕೊಳ್ಳೋ ಶುರು ಆಗುತ್ತೆ.
ಹ್ಮ್. ಹ್ಮ್. ಹಾಂ. ಹ್ಮ್. ಬಹಳ ಬಡ್ಕೊಳ್ಳೋಕೆ ಶುರುವಾಗುತ್ತೆ.
ಅದು ತಾತ್ಕಾಲಿಕ ಆದರೂ, ಫ್ಯೂ ಮಿನಿಟ್ಸ್ ಆದರೂ It is important.
ಹ್ಮ್. ಹ್ಮ್. ಮತ್ತು ನಮ್ಮ
ಆಗ ರಕ್ತ ಹೆಪ್ಪುಗಟ್ತದೆ, ಅಲ್ಲಿಂದ ಹಾರ್ಟ್ನಿಂದ ಹೋಗಿ ಎಲ್ಲಾದರೂ ಸಿಕ್ಕಾಕೊಳ್ತದೆ ಚಿಕ್ಕ ನಾಡಗಳಲ್ಲಿ.
ಹಾಂ. ಹ್ಮ್. ಸಾಧಾರಣವಾಗಿ ನಾಡಿ ಮಿಡಿತವನ್ನು ಪರೀಕ್ಷೆ ಮಾಡ್ತಾರೆ ವೈದ್ಯರು.
ಹೌದು ಹೌದು
ಅದ್ರ ಮೂಲಕನೇ ಹೃದಯ ಬಡಿತದ ಒಂದು ದರವನ್ನು ಪತ್ತೆ.
ಹೌದು ಹೌದು, ಏರ್ಪೇರ್ ಇರ್ತದೆ, ಕಂಟಿನ್ಯೂಸ್ ಇರಲ್ಲ, ರೆಗ್ಯುಲರ್ ಇರಲ್ಲ, ಇರೆಗ್ಯುಲರ್ ಇರ್ತದೆ.
ಹಾಂ ಹಾಂ. ಹ್ಮ್ ಹ್ಮ್. ಓಹೋ.
ಆಗ ಏನು ಮಾಡ್ತಾರೆ, ECG ತೆಗಿತಾರೆ, ಕಂಡುಹಿಡ್ತಾರೆ.
ಹ್ಮ್.
ಹ್ಞೂ
ಈಗ ಮುಖ್ಯವಾಗಿ ರಕ್ತದ ಏರೊತ್ತಡ ಈ ಲಕ್ವ ಅಥವಾ ಪಾರ್ಶ್ವವಾಯು ಮತ್ತು ಸ್ಟ್ರೋಕ್ಗೆ ಕಾರಣ ಅಂತ ತಾವು ಈಗಾಗಲೇ ಹೇಳಿದ್ರಿ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಬೇರೆ ಬೇರೆ ಕಾಯಿಲೆಗಳ ಸಂಬಂಧ ಏನಾದರೂ ಇದೆಯಾ ಈ ಲಕ್ವ ಅಥವಾ ಪಾರ್ಶ್ವವಾಯುಗೆ?
ಹೌದು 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 ಸರ್.
ಹ್ಮ್.
ಈಗ ಶುಗರ್ ಅಂದರೆ ಮಧುಮೇಹ ಅಂತ ಹೇಳ್ತೀವಿ.
ಮಧುಮೇಹ, ಡಯಾಬಿಟಿಸ್.
ಅದು ಆಲ್ಮೋಸ್ಟ್ ತುಂಬ ಕಾಯಿಲೆಗಳಿಗೆ ಮಾರಕವಾದದ್ದು, ಅದು ತುಂಬ ಕಾಯಿಲೆಗಳಿಗೆ ಮೂಲ.
ಹ್ಮ್. ಮೂಲ ಅಂತ ಹೇಳ್ಬೋದು. ಹ್ಮ್.
ಸೊ ಡಯಾಬಿಟೀಸ್ನಲ್ಲೂ ಏನಾಗುತ್ತೆ ಅಂದರೆ ನಮ್ಮ ರಕ್ತನಾಳಗಳೆಲ್ಲ ಅದರದ್ದು ಒರಿಜಿನಲ್ ಎನಾಟಮಿ ಹಾಳಾಗುತ್ತೆ.
ಹ್ಮ್. ಹ್ಮ್. ಓಹೋ! ಮೊದಲಿನ ಅದೇ ಅದೇ.
ಫ್ರಯಬಲ್ ನಾ ಹೇಳಿದೆ ಅಲ್ಲ, ಜಟಿಲ ಆಗುತ್ತೆ. ಆಗ ತೊಂದರೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಇವರಲ್ಲಿ, ಕೆಟ್ಟ ಕೊಬ್ಬು ಜಾಸ್ತಿ ಆಗುತ್ತೆ, ಮತ್ತು ಕಿಡ್ನಿಗೆ ಎಫೆಕ್ಟ್ ಆಗುತ್ತೆ.
ಕೆಟ್ಟ ಕೊಬ್ಬು. ಹ್ಮ್. ಹ್ಮ್. ಮೂತ್ರ ಪಿಂಡಗಳಿಗೆ.
ಪಿಂಡಗಳಿಗೆ ಕಿಡ್ನಿಗೆ ಎಫೆಕ್ಟ್ ಆಗಿದಾಗ ಏನಾಗುತ್ತೆ, ರಕ್ತದ ಒತ್ತಡ ಜಾಸ್ತಿ ಆಗುತ್ತೆ.
ಹ್ಮ್. ಓಹೋ!
ರಕ್ತದ ಒತ್ತಡ ಇಲ್ಲದವರಿಗೂ ಇದರಿಂದ ಡಯಾಬಿಟಿಸಿಂದ ಕಿಡ್ನಿಗೆ ಊನ ಆಗುವಾಗ ರಕ್ತದ ಒತ್ತಡ ಜಾಸ್ತಿ ಆಗುತ್ತೆ.
ಹ್ಮ್. ಹ್ಮ್. ಹಾಂ.
ಆಗ ಪುನಃ ಇದಕ್ಕೆ ಕಾರಣವಾಗುತ್ತೆ ಸರ್.
ಓಹೋ! ಹ್ಮ್.
ಇನ್ನೊಂದು ಹೈಪರ್ ಕೊಲೆಸ್ಟ್ರಾಲ್ ನಿಮಗೆ ಹೇಳಿದ್ದೀನಿ.
ಹ್ಮ್.
ಮತ್ತು ಮಾಮೂಲಾಗಿ ನಮ್ಮ ಈ ಧೂಮಪಾನ, ಮದ್ಯಪಾನ ಇವೆಲ್ಲ ಕಾರಣಗಳು, ತಂಬಾಕು ಸೇವನೆ, ಇದೆಲ್ಲ ಕಾರಣ.
ಮದ್ಯಪಾನ. ಹ್ಮ್. ತಂಬಾಕು ಸೇವನೆ. ಇಂಥ ದುಶ್ಚಟಗಳಿಂದ ಅವು ಕೂಡ ಈ ಲಕ್ವ ಅಥವಾ ಸ್ಟ್ರೋಕ್‌ಗೆ ಕಾರಣ ಆಗ್ಬೋದು.
ಹೌದು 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 ಕಾರಣ ಆಗುತ್ತೆ.
ಹ್ಮ್. ಇನ್ನು ಮುಖ್ಯವಾಗಿ ಒಂದ್ಸರಿ ಲಕ್ವ ಆದಮೇಲೆ ಎಲ್ಲರಿಗೂ ಗೊತ್ತೇ ಆದೇ ಆಗುತ್ತೆ. ಆದರೆ ನಮಗೆ ಈ ಲಕ್ವ ಅಥವಾ stroke ಅಥವಾ ಈ ಪಾರ್ಶ್ವವಾಯು ಮುಂದೆ ಆಗಬಹುದು ಅಂತ ಏನಾದರೂ ಮುಂಚಿತವಾಗಿ ಪತ್ತೆ ಹಚ್ಬೋದಾ?
ಆ ಲಕ್ಷಣಗಳು ಕೆಲವರಿಗೆ ಬರ್ತದೆ ಸರ್.
ಹ್ಮ್.
ಕೆಲವೊಮ್ಮೆ ಒಂದು ಈಗ ಒಂದೇ ಕಡೆ ಈ ಕನ್ನಡದಲ್ಲಿ ಹಾರುವುದು ಅಂತ ಹೇಳ್ತಾರೆ, ತುಟಿ ಹಾರ್ತಾ ಇದೆ, ಕಣ್ಣಿನ ರೆಪ್ಪೆ ಹಾರ್ತಾ ಇದೆ, ಅಥವಾ ಕೈ ಜೋಂಪು ಬರೋದು, ಅದಿರ್ತದೆ ಅಂತ ಹೇಳ್ತಾರೆ.
ಹಾಂ. ಕೆನ್ನೆ ಸ್ವಲ್ಪ ಅದುರ್ತಾ ಇದೆ ಏನಾದ್ರು. ಹ್ಮ್. ಹಾಂ.
ಸೊ ಕೈ ಜೋಂಪು ಇಡೋದು, ಅಥವಾ ಕೆಲವೊಮ್ಮೆ ಒಂದು ಫ್ಯೂ ಸೆಕೆಂಡ್ಸ್, ಕೆಲವು ಸೆಕೆಂಡ್ಗಳ ಕಾಲ ಸ್ವಾಧೀನ ಇರಲ್ಲ, ಮತ್ತೆ ಸರಿಯಾಗ್ಬಿಡೋದು.
ಹ್ಮ್. ಹ್ಮ್.
ಈ ಥರ ಎಚ್ಚರಿಕೆ ನೀಡ್ತದೆ ಅದು.
ಹ್ಮ್.
ಇನ್ನು ಮುಂದಕ್ಕೆ ಪರ್ಮನೆಂಟ್ ಆಗಿ ಬರ್ತದೆ.
ಮತ್ತೆ ಸ್ಪರ್ಶ ಜ್ಞಾನ ಇಲ್ಲದೆ ಇರೋದು?
ಆಗ ಹೌದು, ಸ್ಪರ್ಶಜ್ಞಾನ ಬರೋದೇ ಇರೋದಿಲ್ಲ.
ಹ್ಮ್.
ಈ ಜೋಂಪು ಜಾಸ್ತಿ ಆದಾಗ ಸ್ಪರ್ಶಜ್ಞಾನನೇ ಇರಲ್ಲ.
ಜೋಮ್. ಹಾಂ. ಹ್ಮ್.
ಈ ಥರ ಇರುತ್ತೆ.
ಹ್ಮ್, ಹ್ಮ್, ಹ್ಮ್.
ಸೊ ಆಗ ಇಮಿಡಿಯೇಟ್ ನಾವು ಪರೀಕ್ಷೆ ಮಾಡಿಸ್ಲೇಬೇಕು.
ಪರೀಕ್ಷೆ ಮಾಡಿಸ್ಬೇಕಾ ಏನಾದ್ರು? ಏನೇನು ಪರೀಕ್ಷೆ ಮಾಡಿಸ್ಬೋದು?
ಪರೀಕ್ಷೆ ತಜ್ಞ ವೈದ್ಯರಲ್ಲಿ ಹೋಗೋದು ಒಳ್ಳೆಯದು ಸರ್.
ಹ್ಮ್.
ಅಲ್ಲಿ ಅಂದರೆ ಫಸ್ಟ್ ಒಂದು ಹೃದಯಕ್ಕೆ ಸಂಬಂಧ ECG, Cholesterol, ಮತ್ತು ಒಂದು CT scan ಮಾಡ್ತಾರೆ, ಇಂಪಾರ್ಟೆಂಟ್.
ಹ್ಮ್. ಹ್ಮ್. ಹಾಂ, ಮುಖ್ಯವಾದ.
CT scan ಬ್ರೈನು ಮತ್ತು MRI scan brain, this is very important.
ಹಾಂ. ಹ್ಮ್. hmm.
ಅದೇ ಫಸ್ಟ್.
ಹ್ಮ್.
ಮತ್ತು ಅದರ ಭಾಗವಾಗಿ ಬೇರೆ ರಕ್ತದ ಪರೀಕ್ಷೆಗಳೆಲ್ಲ ಮಾಡ್ತಾರೆ ಸರ್.
ಹ್ಮ್. ಅಂದರೆ ಈ CT ಸ್ಕ್ಯಾನಿಂದ ಏನು ಗೊತ್ತಾಗುತ್ತೆ ನಮಗೆ ಅಂತೀರಿ?
CT ಸ್ಕ್ಯಾನ್ನಲ್ಲಿ ಸರ್, ಒಂದು ನಮಗೆ ಮೇಯ್ನಾಗಿ CT ಸ್ಕ್ಯಾನಲ್ಲಿ ಎಮರ್ಜೆನ್ಸಿಗೆ ಮಾಡಿದಾಗ ರಕ್ತಸ್ರಾವ ಇದ್ದರೆ ತುಂಬ ಸ್ಪಷ್ಟವಾಗಿ ಕಾಣ್ತದೆ ಎಮರ್ಜೆನ್ಸಿಯಾಗಿ.
ಹ್ಮ್. ಹಾಂ, ಹಾಂ. ಹ್ಮ್.
ಅದಕ್ಕೆ ಯಾವುದೇ ಪಾರ್ಶ್ವವಾಯು ಇಮಿಡಿಯೇಟ್ ಲಕ್ಕೋ ಹೊಡೆದಾಗ ಇಮಿಡಿಯೇಟ್ CT scan neurologist ಇರುವ ಸಂಸ್ಥೆಗಳಿಗೆ ಹೋಗಬೇಕು.
ಹಾಂ. ಹಾಂ. ಹ್ಮ್. ಹ್ಮ್. ಹ್ಮ್.
ಇಮಿಡಿಯೇಟ್ ಅವ್ರೇನು ಮಾಡ್ತಾರೆ, ವಿಂಗಡಣೆ CT scan first ಮಾಡಿಬಿಡ್ತಾರೆ.
ಹ್ಮ್.
ಮಾಡಿಬಿಟ್ಟು ಒಂದು ರಕ್ತಸ್ರಾವ ಆಗಿದೆಯಾ ಅಥವಾ ರಕ್ತ ಹೆಪ್ಪುಗಟ್ಟಿದೆಯಾ ಅಂತ.
ಹಾಂ. ಹ್ಮ್.
ರಕ್ತಸ್ರಾವ ಆಗಿದೆ ಇಮಿಡಿಯೇಟ್ ಗೊತ್ತಾಗಿದೆ, ಅದರದ್ದು ಚಿಕಿತ್ಸಾ ವಿಧಾನ ಬೇರೆ.
ಹ್ಮ್, ಹ್ಮ್.
ರಕ್ತ ಹೆಪ್ಪುಗಟ್ಟಿದರೆ ಏನಾಗುತ್ತೆ, ಒಂದು ಫ್ಯೂ ಹವರ್ಸ್ನಲ್ಲಿ ಅದು ನಮಗೆ ಗೋಚರವಾಗುತ್ತೆ.
ಹ್ಮ್.
ಅದು ಸಮಯ ಬೇಕು, ಒಂದು 6-7 ಗಂಟೆ ಇಂದ 12 ಗಂಟೆ ಬೇಕು.
ಹ್ಮ್.
ಇದರಲ್ಲಿ ನಾವು ರಕ್ತಸ್ರಾವ ಇಲ್ಲದಾದರೆ ನಾವು ಏನು ಮಾಡ್ತೀವಿ, ನಮಗೆ ಸಂಶಯ ಬರ್ತದೆ ಇದು ರಕ್ತ ಹೆಪ್ಪುಗಟ್ಟಿದೆ ಅಂತ. ಆಗ ಏನು ಮಾಡ್ತೀವಿ, ಇಮಿಡಿಯೇಟ್ ಆ ರೋಗಿ 3-3.5 ಗಂಟೆ ಒಳಗಡೆ ಸಂಸ್ಥೆಗೆ ಬಂದರೆ, ಆಸ್ಪತ್ರೆಗೆ ಬಂದರೆ ಇಮಿಡಿಯೇಟ್ CT scan ಮಾಡಿ ಇಮಿಡಿಯೇಟ್ ಥ್ರೋಂಬೊಲೈಸಿಸ್ ಅಂತೆಂಬ ಔಷಧಿಯನ್ನು ನಾವು ಚಿಕಿತ್ಸೆಯಾಗಿ ಕೊಡ್ತೀವಿ.
ಹ್ಮ್.
ಇಮಿಡಿಯೇಟ್ ಆ ಹೆಪ್ಪುಗಟ್ಟಿದ್ದು ಕರಗುತ್ತದೆ ಸರ್.
ಆ.
ಕರಗಿ ಅವರಿಗೆ ಅಟ್ಲೀಸ್ಟ್ 90% ಮೂಮೆಂಟ್ ಬಂದ್ಬಿಡ್ತದೆ, ಅರ್ಧ ಗಂಟೆಯಲ್ಲಿ ಬರ್ತದೆ.
ಹ್ಮ್. ಓಹೋ! ಹ್ಮ್, ಹ್ಮ್, ಹ್ಮ್.
This is the important.
ಹ್ಮ್.
ಬೇರೆ ಅರ್ಧ ಗಂಟೆಯಲ್ಲಿ ಬರ್ತದೆ. ಅದಕ್ಕೆ immediate 3 to 4 hours is the maximum.
ಹ್ಮ್, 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 ಹ್ಮ್.
ಲಕ್ವ ಹೊಡೆದ ಲಕ್ಷಣ ಕಂಡು ಬಂದಾಗಲೇ ಹೋಗಬೇಕು. ಯಾಕೆಂದರೆ ಆಸ್ಪತ್ರೆಗೆ ಹೋದ ಕೂಡಲೇ CT ಇದು ಮಾಡಲಿಕ್ಕೆ ಟೈಮ್ ಬೇಕು ನಮಗೆ.
ಹ್ಮ್.
ಮತ್ತು ಇದು ಥ್ರೋಂಬಲೈಸಿಸ್ ಏಜೆಂಟ್ TPA ಅಂತ ಅದನ್ನು ಕೊಡಬೇಕು.
ಹ್ಮ್. ಹ್ಮ್.
ಮತ್ತು ಅದನ್ನು ಕೊಡೋಕೆ ಮುಂಚೆ BP control ಮಾಡಬೇಕು ನಾವು.
ಹ್ಮ್.
ಇಮಿಡಿಯೇಟ್ ಅಂತ ಜಾಗಕ್ಕೆ ಕರ್ಕೊಂಡು ಹೋಗಬೇಕು.
ಇನ್ನೊಂದು MRI scan ಅಂತ ಅಂದ್ರಿ.
MRI scan.
ಅದರಿಂದ ಏನು ಗೊತ್ತಾಗುತ್ತೆ?
ಅದರಲ್ಲಿ ಏನಾಗುತ್ತೆ ಅಂದರೆ ಯಾವ ರಕ್ತನಾಳ ಇನ್ವಾಲ್ವ್ ಆಗಿದೆ, ಮುಂದಕ್ಕೆ ಏನಾದರೂ ತೊಂದರೆ ಇದೆಯಾ, ಈ CT scan ಆಗಿ ನಾವು ಚಿಕಿತ್ಸೆ ಆದಮೇಲೆ ಎರಡನೇ ದಿನ ಒಂದು ಪೇಷಂಟ್ ಸ್ಟ್ಯಾಬಲ್ ಆದ ಮೇಲೆ MRI ಮಾಡಿಸ್ತೀವಿ.
ಹ್ಮ್. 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 ಹ್ಮ್.
ಅದರಲ್ಲಿ ನಾವು ಕಂಡುಕೊಳ್ತೀವಿ ಈಗ ರಕ್ತಸ್ರಾವ ಆಗಿದೆ ಅಂತ ನಮಗೆ ಗೊತ್ತಾಯಿತು CT ಸ್ಕ್ಯಾನ್ನಲ್ಲಿ.
ಹ್ಮ್.
ನಾವು ಇಮಿಡಿಯೇಟ್ MRI scan ಮಾಡಿಬಿಡ್ತೀವಿ.
ಹ್ಮ್.
ಆಗ MRI scan ಮಾಡಿ ಯಾವ ರಕ್ತನಾಳ ಸೋರ್ತಾ ಇದೆ ಅಂತ ಗೊತ್ತಾಗುತ್ತೆ.
ಹ್ಮ್.
ಆ ರಕ್ತನಾಳವನ್ನು ನಾವು ಏನು ಮಾಡಿ ಕಾಟ್ರೈಸ್ ಮಾಡ್ಬೋದು ಅಥವಾ ಥ್ರೋಂಬೋ ಎಂಬಾಲಿಸಮ್ ಮಾಡ್ತೀವಿ ನಾವು,
ಅಂದರೆ ರಕ್ತಸ್ರಾವ ಆಗೋದನ್ನು ತಡಿತೀರಿ.
ತಡಿತೀವಿ.
ಹ್ಮ್.
ಅದು
ಅಂದರೆ ತೇಪೆ ಹಾಕೋದು.
ತೇಪೆ ಹಾಕೋದು, ಅದು ಇಮಿಡಿಯೇಟ್ ಮಾಡಬೇಕು.
ಹ್ಮ್.
ಇಲ್ಲದ್ರೆ ರಕ್ತಸ್ರಾವ ಆದ ಹಾಗೆ ಬ್ರೈನ್ ಫುಲ್ಲು ಡ್ಯಾಮೇಜ್ ಆಗುತ್ತೆ, ಫಿಟ್ಸ್ ಬರ್ತದೆ, ತುಂಬ ಕ್ರಿಟಿಕಲ್ ಆಗಿಬಿಡ್ತದೆ.
ಹ್ಮ್. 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 ಇನ್ನು ಮುಖ್ಯವಾಗಿ ಏನೇನು ಚಿಕಿತ್ಸಾ ವಿಧಾನಗಳನ್ನು ಅನುಸರಿಸಬೇಕಾಗತ್ತೆ ಈ ಲಕ್ವವನ್ನು ನಾವು ಚಿಕಿತ್ಸೆ ಮಾಡಬೇಕು ಅಂತಂದರೆ ಪಾರ್ಶ್ವವಾಯುವನ್ನು? ಹಾಂ.
ಅದೇ ನಾನು ಹೇಳಿದೆ ಅಲ್ಲ, ಲಕ್ವ ಹೊಡೆಯುವ ಲಕ್ಷಣ ಕಂಡು ಕೂಡಲೇ ಅಥವಾ ಒಬ್ಬ ರೋಗಿಗೆ ಪಾರ್ಶ್ವವಾಯು ಬಂದ ಕೂಡಲೇ ಇಮಿಡಿಯೇಟ್ ದೊಡ್ಡ ಆಸ್ಪತ್ರೆಗೆ ಸಾಗಿಸ್ಬೇಕು.
ಹ್ಮ್.
ಎಲ್ಲಿ CT scan neurologist facility ಇದೆ, MRI scan ಎಲ್ಲ ಅಲ್ಲಿಗೆ ಹೋಗಬೇಕು. ಇಮಿಡಿಯೇಟ್ ಅವರು CT scan ಮಾಡ್ತಾರೆ, ಮಾಡಿ ಮತ್ತು ECG ತೆಗಿತಾರೆ.
ಹ್ಮ್.
ಅದಾದಮೇಲೆ ಅವರು ನಿರ್ಧಾರ ಮಾಡ್ತಾರೆ, ಒಂದು ಥ್ರೋಂಬಲೈಸ್ ಮಾಡಬೇಕು, ರಕ್ತ ಹೆಪ್ಪುಗಟ್ಟಿದರೆ ಥ್ರೋಂಬಲೈಸ್ ಇಮಿಡಿಯೇಟ್ ಮಾಡ್ತಾರೆ. ಇಲ್ಲದ ಹೋದರೆ ರಕ್ತಸ್ರಾವ ಆಗಿದ್ದರೆ ಅದಕ್ಕೆ ಬೇಕಾದ ಶಸ್ತ್ರಚಿಕಿತ್ಸಾ ಕ್ರಮವನ್ನು ಇಮಿಡಿಯೇಟ್ ತಗೊಳ್ತಾರೆ, ಮಾಡಬೇಕಾಗುತ್ತೆ.
ಓ, ಸರ್ಜರಿನೂ ಮಾಡಬೇಕಾಗತ್ತೆ. ಹಾಂ, ಹಾಂ, ಹಾಂ. ಇನ್ನು ಔಷಧಿಗಳನ್ನು ಕೂಡ ತೆಗೆದುಕೊಳ್ಳೇಬೇಕಾಗತ್ತೆ.
ಅದು ಹೌದು ಹೌದು, ಜೀವನ ಪರ್ಯಂತ ಔಷಧಿಗಳನ್ನು ತಗೊಳ್ಬೇಕಾಗತ್ತೆ.
ಏನು ವೈದ್ಯರು ಶಿಫಾರಸು ಮಾಡ್ತಾರೆ. ಹ್ಮ್.
ಅದು ಯಾವ ಥರದ ಅದು ಪಾರ್ಶ್ವವಾಯು ಅದಕ್ಕೆ ಅನುಗುಣವಾಗಿ ನಾವು ತಗೊಳ್ಬೇಕಾಗುತ್ತೆ.
ಆ. ಹ್ಮ್. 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 ಮತ್ತು ಈ ಹಿಂದೆ ನಾವು ಹಳ್ಳಿಗಳ ಕಡೆ ಕೇಳ್ತಾ ಇದ್ವಿ, ಈ ಪಾರಿವಾಳದ ಒಂದು ರಕ್ತವನ್ನು ಬಳಸಿ ಔಷಧಿ ಮಾಡ್ತಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಇದರಿಂದ ಏನಾದರೂ ಫಲಕಾರಿ ಆಗೋದನ್ನು ಕಂಡು ಬಂದಿದೆಯಾ?
ಅದಕ್ಕೆ ಯಾವ ಕುರುಹು ಇಲ್ಲ ಸರ್.
ಹಾಂ.
ಒಂದು ನಾನು ಹೇಳಿದಲ್ಲ ಸರ್, ಇದು TPA use ಮಾಡಿ ಇಮಿಡಿಯೇಟ್ ರಕ್ತನಾಳದಲ್ಲಿ ಹೆಪ್ಪುಗಟ್ಟಿದ್ದನ್ನು 3-4 ಗಂಟೆ ಒಳಗಡೆ ಬಂದರೆ ಅದನ್ನು ಕರಗಿಸ್ತೀವಿ.
ಹ್ಮ್. ಹ್ಮ್. ಹಾಂ.
ಅದು ಅರ್ಧ ಗಂಟೆಯಲ್ಲಿ ಅವ್ರ ಕೈ ಎತ್ತಲಿಕ್ಕೆ ಆಗುತ್ತೆ. ಅದು ಈ ಪಾರಿವಾಳ ಔಷಧಿಯಲ್ಲಿ ಬರೋದಿಲ್ಲ ನನಗೆ ತಿಳಿದ ಮಟ್ಟಿಗೆ.
ಹ್ಮ್. ಹ್ಮ್.
ಮತ್ತು ಇನ್ನೊಂದಂದರೆ ಸರ್, ಯಾವುದೇ ಲಕ್ವ ಹೊಡೆದ ರೋಗಿ ಆಗಲಿ 15 ದಿನ ತನ್ನ ಕಳೆದ ನಂತರ ಅವರು ಬದುಕಿದರೆ ಅವರ ಊನ ಇದೆಯಲ್ಲ ಅದು ಇಂಪ್ರೂವ್ ಆಗ್ತಾ ಹೋಗ್ತದೆ, ಇಂಪ್ರೂವ್ ಆಗ್ತದೆ.
ಹ್ಮ್. ಹಾಂ. ಹ್ಮ್. ಹ್ಮ್. ಓಹೋ! ಕ್ರಮೇಣವಾಗಿ ಉತ್ತಮ ಆಗುತ್ತೆ ಅವ್ರ ಸ್ಥಿತಿ.
ಹೌದು. ದ ಕ್ರಿಟಿಕಲ್ ಪೀರಿಯಡ್ ಅಂದರೆ ಒಂದು ವಾರದಿಂದ 15 ದಿನ
ಹಾಂ, ಹಾಂ, ಹಾಂ. ಹ್ಮ್. ಅವರು ಚೆನ್ನಾಗಿ ಬದುಕಿರಬೇಕು.
ಬದುಕಿದರೆ ನೀವು ಆಯುರ್ವೇದಿಕ್ ಮೆಡಿಸಿನ್ ಇಂಪ್ರೂವ್ ಆಗ್ತದೆ.
ಹ್ಮ್.
ಬಟ್ ನಾವು ಈಗ ಈ ಔಷಧಿ ಕೊಟ್ಟು ಗುಣಪಡ್ತೀವಿ, ಥ್ರೋಂಬೋಲೈಸಿಸ್ ಅಂತ ಹೇಳ್ತೀವಿ, ಆ ಮಟ್ಟಕ್ಕೆ ಬರೋದಿಲ್ಲ ಸರ್.
ಮೊದಲನೇ ಸ್ಥಿತಿ. ಹ್ಮ್. ಹಾಂ, ಹಾಂ.
ಅದು 95% ಕ್ಯೂರ್ ಇಮಿಡಿಯೇಟ್.
ಹ್ಮ್, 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 ಹ್ಮ್.
ಕೆಲವೊಮ್ಮೆ 100% ಅರ್ಧ ಗಂಟೆಯಲ್ಲಿ ಅವ್ರು ರೆಡಿಯಾಗಿ ಕೂತ್ ಬಿಡ್ತಾರೆ ಈ ಥರ.
ಹಾಂ, ಹಾಂ, ಹಾಂ. ಹ್ಮ್, ಹ್ಮ್, ಹ್ಮ್. ಇನ್ನು ಮುಖ್ಯವಾಗಿ ಈ ಪಾರ್ಶ್ವವಾಯುವಿಗೆ ನಾವು ಚಿಕಿತ್ಸೆ ತೆಗೆದುಕೊಳ್ತೀವಿ. ಆ ನಂತರದ ಆ ಜೀವನ ಹೇಗಿರುತ್ತೆ? ಏನು ಜೀವನ ಶೈಲಿಯನ್ನು ಅವರು ಅನುಸರಿಸಬೇಕಾಗತ್ತೆ?
ಹೌದು, ಇದು ಒಳ್ಳೆ ಪ್ರಶ್ನೆ ಸರ್. ಪಾರ್ಶ್ವವಾಯು ಅದು ತೀವ್ರತೆ ಮೇಲೆ ಹೋಗುತ್ತೆ ಸರ್.
ಹ್ಮ್.
ಈಗ ಕೆಲವರು ಬೆಡ್ ರಿಡನ್ ಆಗಿಬಿಡ್ತಾರೆ, ಹಾಸಿಗೆ ಹಿಡಿದು ಬಿಡ್ತಾರೆ.
ಹ್ಮ್. ಹಾಸಿಗೆ ಹಿಡಿದು ಬಿಡ್ತಾರೆ. ಹ್ಮ್.
ಇಂಥವರಲ್ಲಿ ಮೇಯ್ನಾಗಿ ಆಗಾಗ್ಗೆ ಅವರಿಗೆ ಫೀಡಿಂಗ್ ರೈಲ್ಸ್ ಟ್ಯೂಬ್ನಲ್ಲಿ, ಅಂದರೆ ಟ್ಯೂಬ್ನಲ್ಲೇ ಕೊಡಬೇಕಾಗುತ್ತೆ.
ಹ್ಮ್. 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 ಹ್ಮ್.
ಅಂಥ ಪೇಷಂಟ್ ಇದ್ದರೆ ದ್ರವಾಹಾರ ಕೊಡಬೇಕು, ಆಗ ನ್ಯೂಟ್ರಿಷನ್ ಕಮ್ಮಿ ಆಗುತ್ತೆ.
ಅಂದರೆ ದ್ರವಾಹಾರ. ಹ್ಮ್. ಹ್ಮ್.
ಒಂದು ಕೆಲವು ದಿನಗಳು ತಳ್ಳಬಹುದು.
ಹ್ಮ್.
ಮತ್ತು ಅವರಿಗೆ ಬೆಡ್ ಸೋರ್ಸ್ ಆಗುತ್ತೆ.
ಆ.
ಬೆಡ್ ಸೋರ್ಸ್ ಅಂದರೆ ಅಲ್ಲಲ್ಲಿ ಗಾಯಗಳು, ಅಲ್ಸರ್ಸ್, ಹುಣ್ಣುಗಳಾಗ್ತದೆ, ಮಲಗಿ ಒಂದೇ ಕಡೆ ಮಲಗಿ ಹುಣ್ಣುಗಳಾಗುತ್ತೆ.
ಹ್ಮ್. ಹುಣ್ಣುಗಳಾಗೋದು. ಹ್ಮ್. ಹ್ಮ್.
ಇನ್ನೊಂದು ಲಂಗ್ ಇನ್ಫೆಕ್ಷನ್ ಕಾಮನ್ ಇಂಥವರಲ್ಲಿ, ಶ್ವಾಸಕೋಶ, ಯಾಕೆಂದರೆ ಹೌದು ಅವರು ಸೋಂಕಾಗ್ತದೆ ತುಂಬ, ಇದು ಫ್ರೀಕ್ವೆಂಟ್ ಆಗಿ ಇರ್ತದೆ.
ಓ, ಶ್ವಾಸಕೋಶದ ಒಂದು ಸೋಂಕು. ಹ್ಮ್.
ಮತ್ತು ಇನ್ನೊಂದು ಅವರಿಗೆ ಯೂರಿನ್ ಇನ್ಫೆಕ್ಷನ್, ಯಾಕೆಂದರೆ ನಾವು ಕ್ಯಾಥೆಟರ್ ಹಾಕಿರ್ತೀವಿ ಯೂರಿನ್ ಬರಲಿಕ್ಕೆ, ಯಾಕೆಂದರೆ ಸ್ವಾಧೀನ ಇರಲ್ಲ, ಆಗ್ತದೆ.
ಹ್ಮ್. ಆ. ಮೂತ್ರ ಸೋಂಕಾಗ್ಬೋದು. ಹ್ಮ್.
ಇದೆಲ್ಲ ಕಾಮನ್. ಆಗಾಗ ICUಗೆ ಬಂದು ಅಡ್ಮಿಟ್ ಆಗ್ತಾರೆ ಅಥವಾ ಹಾಸ್ಪಿಟ್ಲಿಗೆ ಹೋಗಿ ಸೇರಿಸ್ಬೇಕಾಗುತ್ತೆ.
ಹ್ಮ್. ಓ.
ಇದೆಲ್ಲ ಒಂದು, ಇದು ತೀವ್ರತೆ ಮೇಲೆ ಹೋಗುತ್ತೆ ಸರ್.
ಹ್ಮ್, ಹ್ಮ್.
ಈಗ ಸಾಮಾನ್ಯವಾಗಿ ಒಂದು ಭಾಗ ಒಂದು ಕೈಗೆ ಮಾತ್ರ ಪಾರ್ಶ್ವವಾಯುವಾಗಿ ಒಂದು ಊಟ ಮಾಡುವಷ್ಟು ತಾಕತ್ತು ಇದ್ದರೆ ಅಥವಾ ಏನಾದರೂ ಹಿಡ್ಕೊಂಡು ನಡೆಯುವಷ್ಟಿದ್ದರೆ ಅವರು ತಮ್ಮ BP, sugar level ಇದನ್ನೆಲ್ಲ ಕಂಟ್ರೋಲ್ ಮಾಡಿಕೊಂಡು ದಿನನಿತ್ಯ ವ್ಯಾಯಾಮ ಎಷ್ಟಾಗುತ್ತೆ ಆ ರೀತಿ ಮಾಡಿಕೊಂಡು, ಮತ್ತು ಅದಕ್ಕೆ ನಾವು ರಕ್ತ ಹೆಪ್ಪು ಕಟ್ಟದಾಗೆ ಇರುವ ಔಷಧಿ ಕೊಡ್ತೀವಿ, ಅದನ್ನು ಆ್ಯಂಟಿಪ್ಲೇಟ್ಲೆಟ್ಸ್ ಅಂತ ಹೇಳ್ತೀವಿ.
ಹ್ಮ್. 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 ಹಾಂ. ಹಾಂ. ಹ್ಮ್. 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 ಅಷ್ಟು. ಹ್ಮ್. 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 ಹ್ಮ್.
ಇದನ್ನೆಲ್ಲ ತಗೊಳ್ಬೇಕಾಗುತ್ತೆ, ಬಿಡದೆ ತಗೊಳ್ಬೇಕು.
ಆ. ಹ್ಮ್.
ಮತ್ತು ವೈದ್ಯರ ಸಲಹೆ ಆಗಾಗ್ಗೆ ಪಡ್ಕೊಳ್ಬೇಕಾಗತ್ತೆ.
ಹ್ಮ್.
ಈ ಥರ
ಓಹೋಹೋ! ಅಂದರೆ ಪ್ಲಾಟಿಲೆಟ್‌ಗಳ ಸಂಖ್ಯೆ ಕಡಿಮೆನೂ ಆಗಬಾರ್ದು, ಹೆಚ್ಚುನೂ ಆಗಬಾರ್ದು.
ಹೆಚ್ಚು ಆಗಬಾರ್ದು, ರಕ್ತ ಹೆಪ್ಪುಗಟ್ಟುತ್ತೆ,
ಹೆಚ್ಚಾದರೆ ರಕ್ತ ಹೆಪ್ಪುಗಟ್ಟುತ್ತೆ. ಕಡಿಮೆ ಆದರೆ ರಕ್ತ ಹೆಪ್ಪುಗಟ್ಟಲ್ಲ.
ಹೆಪ್ಪುಗಟ್ಟಲ್ಲ.
ಓಹ್! ಒಂದು ಗೊತ್ತಾದ ಸಂಖ್ಯೆಯಲ್ಲಿ ಇರಬೇಕು.
ಅದನ್ನು ಒಂದು ಮಟ್ಟದಲ್ಲಿ ನೀರಾಗೆ ಇಟ್ಕೋಬೇಕು. ಆ ವಿಸ್ಕೋಸಿಟಿ ಅಂತ ಹೇಳ್ತೀವಿ, ಆ ಥಿಕ್ನೆಸ್, ಮಂದ ಹೌದು ಇರಬೇಕು.
ಓಹೋಹೋ! ಎಷ್ಟು ಮಂದ ಎಷ್ಟಿರಬೇಕೋ ಅಷ್ಟೇ ಇರಬೇಕು. ಹಾಂ.
ಅದು ಕೊಡುವಾಗ ನಾವು ಒಂದು 3 ತಿಂಗಳಿಗೊಮ್ಮೆ ಪರೀಕ್ಷೆ ಮಾಡ್ತಾ ಇರ್ತೀವಿ.
ಹ್ಮ್. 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 ವಯಸ್ಸಾದ್ಮೇಲೆ ಸಾಧಾರಣವಾಗಿ ಅವರಿಗೆ ರಕ್ತ ತೆಳುಪಾಗುವಂಥ ಒಂದು ಔಷಧಿ ಕೊಡ್ತಾ ಇರ್ತಾರೆ ವೈದ್ಯರು.
ಕೊಡ್ತಾ ಅದೇ ಈ ಮಾಮೂಲಾಗಿ ಹೈ ಬ್ಲಡ್ ಪ್ರೆಷರ್, ಹಾರ್ಟದ ತೊಂದರೆ ಇರುವವರಿಗೆ ಇಂಥ ಔಷಧಿ ಕೊಡ್ತೀವಿ ನಾವು.
ಹಾಂ. ಹ್ಮ್. ಆಸ್ಪಿರಿನ್ ಅಂತಾರಲ್ಲ?
ಆಸ್ಪ್ರಿನ್, ಕ್ಲೋಪೆಡ್ರೋಗಿಲ್ ಇಂಥದ್ದೆಲ್ಲ ಕೊಡ್ತೀವಿ ಸರ್.
ಹಾಂ ಅಂತ. ಹ್ಮ್. ಇನ್ನು ಮುಖ್ಯವಾದ ವಿಚಾರ ನಾಣಯ್ಯ ಅವರೇ, ಈ ಲಕ್ವಾ, stroke ಅಥವಾ ಪಾರ್ಶ್ವವಾಯು ಆಗದಂತೆ ಹೇಗೆ ತಡೆಗಟ್ಟಬಹುದು?
ಹ್ಞೂ ಹಾಂ ಹ್ಞೂ
ಏನು ನಾವು ಜೀವನ ಶೈಲಿಯನ್ನು ಅನುಸರಿಸಬೇಕಾಗತ್ತೆ?
ಹ್ಞೂ ಹ್ಞೂ ಇದು ಒಳ್ಳೆಯ ಪ್ರಶ್ನೆ ಸರ್.
ಹಾಂ.
ಮುಖ್ಯವಾಗಿ ಯಾರಿಗೂ ಬರ್ಬೋದು, ಶುಗರ್ BP ಇರಬೇಕು ಅಂತ ಇಲ್ಲ ಸರ್.
ಹ್ಮ್. ಹ್ಮ್.
ನಾನು ಆಗಲೇ ಯಂಗ್ಸ್ಟರ್ಸ್ ಮೇಯ್ನ್ಲಿ ವ್ಯಾಯಾಮ ಕಮ್ಮಿ ಇರ್ತದೆ, ಕೆಲಸದ ಒತ್ತಡ ಇರ್ತದೆ.
ಹ್ಮ್.
28 to 29 years ಇಂಥವ್ರಿಗೆಲ್ಲ ಫಾರ್ ಎಕ್ಸಾಂಪಲ್ ಈಗಿನ ಪೀಳಿಗೆಯಲ್ಲಿ ಕಂಪ್ಯೂಟರ್ ಮಾಡಲ್ಲ, ಒಂದು ಕಂಪ್ಯೂಟರ್ IT BT ಅಲ್ಲೇ ನಮಗೆ ಹೆಚ್ಚು ಪೇಷಂಟ್ಸ್ ಯಂಗ್ಸ್ಟರ್ಸ್ ಇಂಥ ಸಂಸ್ಥೆಯಿಂದ ಬರ್ತದೆ.
ಹೌದು. ಹ್ಮ್. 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 ಪೌಷ್ಟಿಕಾಹಾರ ಸೇವನೆ ಮಾಡಲ್ಲ. ಹ್ಮ್. ಅಂದರೆ ಒಂದೇ ಕಡೆ ಕುಂತು ಕೆಲಸ ಮಾಡೋದು.
ಒಂದೇ ಕಡೆ ಕುಳಿತು ಲಾಂಗ್ ಅವರ್ಸ್ ಕೆಲಸ ಮಾಡ್ತಿರ್ತದೆ.
ಕೆಲಸ ಮಾಡ್ತಾ ಇರೋದು.
ಮತ್ತು ನೀರು ಕುಡಿಯಲ್ಲ ಅವರು ಜಾಸ್ತಿ, ಜಂಕ್ ಫುಡ್ಸ್ ತಿಂತಾರೆ, ಅಲ್ಲೇ ಫುಡ್ ಹ್ಯಾಬಿಟ್ಸ್ ತುಂಬ ಅಪೌಷ್ಟಿಕತೆ.
ಹಾಂ. ಹ್ಮ್. ಹಾಂ. ಹ್ಮ್.
ಇಂಥವರಲ್ಲಿ ಈ ವೀನಸ್ ಥ್ರೋಂಬೋಸಿಸ್ ಜಾಸ್ತಿ, ವೇನಿಗೆ ಸಂಬಂಧಪಟ್ಟದ್ದು.
ಹ್ಮ್. ಹ್ಮ್.
ಹೆಡ್ಡೇಕ್ ಇರ್ತದೆ, ಅವರು ನಿಗಾ ವಹಿಸಲ್ಲ, ಲಾಸ್ಟಿಗೆ ಲಕ್ಕು ಹೊಡೆದ ಮೇಲೆ ಬರ್ತಾರೆ.
ಹ್ಮ್. ಓಹ್! ಪಾಪ.
ಹಾಂ ಹಾಂ this is one thing.
ಹಾಂ.
ಒಂದು ಏಜ್ ಆದವರೆಲ್ಲ ಅಂದರೆ ಈ ಶುಗರ್ ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಬೇಕು ಮತ್ತು BP ಕಂಟ್ರೋಲ್ನಲ್ಲಿ ಇರಬೇಕು.
ಹ್ಮ್. ಹ್ಮ್.
ಆ್ಯಸ್ ಎ ಹೋಲ್ ಸಾಮಾನ್ಯವಾಗಿ ಹೇಳೋದಂದರೆ ಯಾರೇ ಆಗಲಿ ಯಾವ ಏಜ್ನಲ್ಲಿ ಒಳ್ಳೆ ವ್ಯಾಯಾಮ ಬೇಕು, ರಿಕ್ರಿಯೇಷನ್ ಬೇಕು, ಮನೋರಂಜನೆ ಬೇಕು, ಟೆನ್ಷನ್ ತಗೊಳ್ಬಾರ್ದು, ಮನೋರಂಜನೆಗೆ ಆದ್ಯತೆ ಕೊಡಬೇಕಾಗುತ್ತೆ.
ಹ್ಮ್. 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 ಮನೋರಂಜನೆ. ಹ್ಮ್. ಹ್ಮ್.
ಸ್ವಲ್ಪ ಸಮಯ ನಾವು ಮುಡುಪಾಗಿ ಇರಬೇಕಾಗುತ್ತೆ ಸರ್.
ಹ್ಮ್. ಹ್ಮ್.
ಮತ್ತು ಇನ್ನೊಂದು ಸ್ಮೋಕಿಂಗ್ ಮಾಡಬಾರ್ದು, ತುಂಬ ಧೂಮಪಾನ ಮತ್ತು ಈ ಮದ್ಯಪಾನ, ಇದೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ಎಷ್ಟು ಸರ್.
ಆ, ಧೂಮಪಾನ. ಹ್ಮ್. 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 ಹ್ಮ್.
ನಾವು ಮತ್ತು food habits, junk foods, oily avoid ಮಾಡಬೇಕು.
ಆ. ಹ್ಮ್.
ಬಟ್ ಆಯಿಲ್ ಬೇಕು ನಮಗೆ.
ಆ.
ನಮಗೆ ಕೆಲವರು ಏನು ಮಾಡ್ತಾರೆ, ಕೊಲೆಸ್ಟ್ರಾಲ್ ಇದೆ ಮತ್ತು ನಾನು ದಪ್ಪ ಆಗಿಬಿಡ್ತೀನಿ, ಕೊಬ್ಬಿನಂಶ ಜಾಸ್ತಿ ಆಗುತ್ತೆ ಅಂತ ಹೇಳಿಬಿಟ್ಟು ಫುಲ್ ತ್ಯಜಿಸಿ ಬಿಡ್ತಾರೆ.
ಹ್ಮ್. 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 ಎಣ್ಣೆ ಅಂಶ ತೆಗೆದುಕೊಳ್ಳೋದೇ ಇಲ್ಲ.
That is very much wrong.
ಹಾಂ, ಹಾಂ. ಹಾಂ, ಸ್ವಲ್ಪ ಮಟ್ಟಿಗೆ ಬೇಕೇ ಬೇಕು.
ಅದು ಬೇಕು ದೇಹದಲ್ಲಿ ವಿವಿಧ ಹಾರ್ಮೋನ್ಸ್ ಬೆಳವಣಿಗೆಗೆ, ಮತ್ತು ನಮ್ಮ ಕೀಲುಗಳಲ್ಲಿ ಏನು ಹೇಳ್ತೀವಿ ಎಮಲ್ಸಿಫಿಕೇಷನ್, ತೇವ ಇರಬೇಕಾದ್ರೆ ಇದೆಲ್ಲ ಎಣ್ಣೆ ಅಂಶ ಬೇಕು.
ಹಾಂ. ಹ್ಮ್. ಒಂದು ಅದು ಸರಾಗವಾಗಿರ್ಬೇಕದು. ಹ್ಮ್.
ಇದರಿಂದಲೇ ತುಂಬ ಮಂದಿಗೆ ತೊಂದರೆ ಆಗಿಬಿಡ್ತದೆ.
ಈಗ ನಾವು ಬೆಣ್ಣೆ, ತುಪ್ಪ ಇದೆಲ್ಲ ಮಿತವಾಗಿ ತಗೋಬೇಕು.
It ವೆರಿ ಇಂಪಾರ್ಟೆಂಟ್, ತಗೊಳ್ಳೇಬೇಕು. ಈ ವನಸ್ಪತಿ ಆಯಿಲ್ ಸ್ವಲ್ಪ ದೂರ ಇಡಬೇಕಾಗುತ್ತೆ. ಈ ಬೆಣ್ಣೆ, ತುಪ್ಪ ಇಂಥವೆಲ್ಲ ವೆರಿ ಇಂಪಾರ್ಟೆಂಟ್ ಆಹಾರಗಳು ಸರ್.
ನಮ್ಮ ಆಹಾರಗಳು. ಆತ್ಮೀಯ ಕೇಳುಗರೆ, ತಮಗೆ ಈ stroke, ಲಕ್ವ ಅಥವಾ ಪಾರ್ಶ್ವವಾಯು ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ಎಂ ಜ್ಞಾನಮಣಿ ನಾಣಯ್ಯ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: 9448072625. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 9448072625. ತುಂಬ ಸಂತೋಷ ಡಾಕ್ಟರ್ ನಾಣಯ್ಯ ಅವರೇ, ತಾವಿದುವರೆಗೂ ನಮ್ಮ ಕೇಳುಗರಿಗೆ ಈ ಲಕ್ವ ಅಥವಾ stroke ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಲಕ್ವಾ ಅಥವಾ stroke ಕಾಯಿಲೆ ಮತ್ತು ಚಿಕಿತ್ಸೆ ಈ ಕುರಿತು ತಜ್ಞ ವೈದ್ಯರಾದ ಡಾಕ್ಟರ್ ಜ್ಞಾನಮಣಿ ನಾಣಯ್ಯ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು PM ಜಗದೀಶ್.
ಶ್ರೋತೃಗಳೇ, ಇದುವರೆಗೆ ಕಾರ್ಯಕ್ರಮ ಆರೋಗ್ಯ ಅರಿವು ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.